ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭ ಸಂಜೆ. ಏನಪ್ಪ ಇವತ್ತಿನ ಮ್ಯಾಟ್ರ್ ಅಂತ ಕೇಳ್ತಾ ಇದ್ದೀರಾ ಸ್ನೇಹಿತರೆ? ಯಾವುದಿಲ್ಲ, ನಿನ್ನೆ ಹೇಳ್ದಂಗೆ ಇವತ್ತು ಅಪ್ಪು ಸರ್ ಅವರ ಸಿನಿಮಾ ರಿಲೀಸ್ ಆಗಿತ್ತು. ಯಾವ ಥರ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು ನಾನು ಕೆಲವೊಂದು ಕ್ಲಿಪ್ಸ್ನ ನಿಮಗೆ ತೋರಿಸ್ತೀನಿ. ಹಾಗಿದ್ರೆ ನೋಡೋ ಶುರು ಮಾಡಿರಿ. ಶುರು ಮಾಡೋಕ್ಕೂ ಮುಂಚೆ, ವೀಡಿಯೋನ ಶುರು ಮಾಡೋಕ್ಕೂ ಮುಂಚೆ ನಾನು ಆ ಕ್ಲಿಪ್ಸ್ನ ನಿಮಗೆ ಫಸ್ಟು ತೋರಿಸ್ಬಿಡ್ತೀನಿ, ಯಾವ ಥರ ಎಲ್ಲ ನಾನು ಇವತ್ತು ಎಂಜಾಯ್ಮೆಂಟ್ ಮಾಡ್ಕೊಂಬಂದೆ ಅಂತ ಹೇಳ್ಬಿಟ್ಟು. ಯಾರೆಲ್ಲ ಈ ಸಿನಿಮಾನ ಇವತ್ತು ಹೋಗ್ಬಿಟ್ಟು ಥಿಯೇಟ್ರಲ್ಲಿ ನೋಡಿದ್ದೀರಾ, ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ಅಪ್ಪು ಸರ್ ಅಂದರೆ ಯಾರಿಗೆಲ್ಲ ಇಷ್ಟ ಇದೆಯೋ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗಿದ್ರೆ ಶುರು ಮಾಡೋಣ ಈ ವಿಡಿಯೋದ ಬಗ್ಗೆ. ಒಂದು ಅಂದ್ರೆ ಅಪ್ಪು ಸರ್ ಅವರ ಇವತ್ತಿನ ಮೂವಿ ಬಗ್ಗೆ ಮಾತಾಡೋದಾದ್ರೆ ಸುಮಾರು ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಇಪ್ಪತ್ತು ವರ್ಷ ಆಗಿರ್ಬೋದು ಸ್ನೇಹಿತರೆ. ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗಿದೆ ಸಿನಿಮಾ ರಿಲೀಸ್ ಆದ್ರೂ ಕೂಡ ಅದೇ ಗತ್ತು, ಅದೇ ಮೇಂಟೆನೆನ್ಸ್ ಯಾವ ತರ ಇತ್ತು ಅಂತಂದ್ರೆ ಇವತ್ತು ಸಿನಿಮಾ ಮಾತ್ರ ಆ ಡೈಲಾಗ್ಸ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಏ ಅಪ್ಪು ಸರ್ ಅಂದ್ರೆ ಅಪ್ಪು ಸರ್ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಆಗಿರ್ಬೋದು, ಅಷ್ಟು ಡೈಲಾಗ್ಸ್ ಆಗಿರ್ಬೋದು. ಆ ಒಂದು ಸಿನಿಮಾ ಅವತ್ತಿನ ಕಾಲಕ್ಕೆ ಯಾವ ತರ ಇತ್ತೋ ಗೊತ್ತಿಲ್ಲ ಸ್ನೇಹಿತರೆ, ನಾವಂತೂ ನೋಡಿದ್ದಿಲ್ಲ. ಹಂಗಾಗಿ ಇವತ್ತು ಮನಸಾರೆ ಕಣ್ ತುಂಬ್ಕೊಂಡ್ ಬಂದಿದೀವಿ ಅಂತಂದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ ಪೂರಿ ಜಗನ್ನಾಥ್ ಅವರು ಅವತ್ತಿನ ಕಾಲಕ್ಕೆ. ಆ ಸಿನಿಮಾದಲ್ಲಿರೋ ಪ್ರತಿಯೊಂದು ಡೈಲಾಗ್ಸ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಹಾಡುಗಳಾಗಿರ್ಬೋದು ಸ್ನೇಹಿತರೆ, ಫೈಟ್ಸ್ ಆಗಿರ್ಬೋದು, ಪ್ರತಿಯೊಂದು ಡೈಲಾಗ್ ಬಗ್ಗೆ ನಿಮ್ಗೆ ಹೇಳ್ತಾ ಹೋದ್ರೆ ದಯವಿಟ್ಟು ಎಲ್ಲರೂ ಒಂದ್ಸಲ ಹೋಗ್ಬಿಟ್ಟು ಟಾಕೀಸ್ಗೆ ಸಿನಿಮಾನ ನೋಡಿ, ಆಗ ನಿಮ್ಗೆ ಗೊತ್ತಾಗುತ್ತೆ ಅಪ್ಪು ಸರ್ ಅವರ ಅಪ್ಪು ಸಿನಿಮಾ ಮೊದಲು ಹೇಗಿತ್ತು ಅಂತ ಹೇಳ್ಬಿಟ್ಟು. ಎಲ್ಲರೂ ಮೊಬೈಲ್ನ ನೋಡಿರ್ತೀವಿ, ಅಷ್ಟೇ ಕಂಪ್ಯೂಟರ್ ನೋಡಿರ್ತೀವಿ, ಟಿ ವಿಲಿ ನೋಡಿರ್ತೀವಿ, ಬಟ್ ಥಿಯೇಟರ್ ರೆಸ್ಪಾನ್ಸ್ ನೋಡಿದಾಗ ಮಾತ್ರ ನಿಮ್ಗೆ ಗೊತ್ತಾಗೋದು ಯಾವ ಥರ ಸಿನಿಮಾ ಇರುತ್ತೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಯಾವ ಥರ ಸಿನಿಮಾ ಮಾತ್ರ ಅಲ್ಟಿ ಸ್ನೇಹಿತರೆ, ಹೇಳಕ್ಕೆ ಮ ಒಂದು ಸಾಲು ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು ಮೂವಿ ಮಾತ್ರ. ಅಷ್ಟೇ ಕ್ರೇಜಿಯಾಗಿ ನಾವು ಡ್ಯಾನ್ಸ್ ಆಗಿರ್ಬೋದು, ಫಸ್ಟ್ ಡೇ ಫಸ್ಟ್ ಶೋ ನೋಡ್ಕೊಂಬಂದೆ ಸ್ನೇಹಿತರೆ. ಯಾವ ಥರ ಎಲ್ಲ ನಮ್ಮ ದಾವಣಗೆರೆಯಲ್ಲಿ, ಅದು ಅಶೋಕ ಚಿತ್ರಮಂದಿರದಲ್ಲಿ ಸೌಂಡ್ ಎಫೆಕ್ಟ್ ಮಾತ್ರ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಸಿನಿಮಾ ನಂಗೆ ಇಲ್ಲೇ ಇಲ್ಲ ಸ್ನೇಹಿತರೆ. ಅಷ್ಟು ಇವತ್ತಿನ ಸಿನಿಮಾ ಥರನೇ ಇವತ್ತಿನ ಫೋರ್ ಕೆ ಕ್ವಾಲಿಟಿ ಯಾವ ಥರ ಇದೆ ಅದೇ ಕ್ವಾಲಿಟಿನೆಲ್ಲ ಸಿನಿಮಾ ಇದೆ ಮತ್ತು ಅದೇ ಕ್ವಾ ಒಂದು ಸೌಂಡ್ ಎಫೆಕ್ಟ್ ಇದೆ ಸ್ನೇಹಿತರೆ. ನನಗಂತೂ ತುಂಬಾನೇ ಇಷ್ಟ ಆಯಿತು. ಯಾರ್ಯಾರೆಲ್ಲ ಈ ಸಿನಿಮಾನ ಟ್ಯಾಕಿಸ್ ಥಿಯೇಟ್ರಲ್ಲಿ ಹೋಗಿ ನೋಡ್ಕೊಂಬಂದಿದ್ರ ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಅಪ್ಪು ಸರ್ ಅಂದರೆ ಯಾರಿಗೆಲ್ಲ ಇಷ್ಟ ಇದ್ದೀರಾ ಮತ್ತು ಅಪ್ಪು ಅಪ್ಪು ಸರ್ ಅವರ ಫ್ಯಾನ್ಸ್ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೊಂದು ಸಿನಿಮಾದ ಮುಖಾಂತರ ಮತ್ತೆ ಮತ್ತೊಂದು ವಿಡಿಯೋಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.